ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು 2024ಗೆ ನಮ್ಮ RCB ತಂಡ ತುಂಬಾ ಬಲಿಷ್ಠ ಆಗಿದೆ. ನಿಮಗೆಲ್ಲ ಕೂಡ ಗೊತ್ತಿರ್ಬೋದು RCB ತಂಡ ಯಾವ ರೀತಿ ಇದೆ ಅಂತ. ತುಂಬಾ ಬಲಿಷ್ಠ ಬ್ಯಾಟಿಂಗ್ ಲೈನಪ್ ಇದೆ ಮತ್ತು ಬೌಲಿಂಗ್ ಲೈನಪ್ ಇದೆ ಅಂತ ಹೇಳಬೇಕು. ನಮ್ಮ RCB ತಂಡದ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ 2024ಗೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲಕ್ಕೆ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದರೆ ಹಾಗಾದರೆ ಬಂದು ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. 2024ಗೆ ಎಲ್ಲ ತಂಡಗಳು ಕೂಡ ಬಲಿಷ್ಠ ಆಗಿದೆ ಅಂತ ಹೇಳಬೇಕು. ಅದರಲ್ಲಿ RCB, Mumbai, CSK ಟೀಮ್ಗಳು ತುಂಬಾ ಬಲಿಷ್ಠ ಆಗಿದೆ ಅಂತ ಹೇಳಬೇಕು. ಬ್ಯಾಟಿಂಗ್ ಆಗಿರ್ಬೋದು, ಬೌಲಿಂಗ್ ಆಗಿರ್ಬೋದು. ಈಗ RCB ತಂಡ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. RCB ನಿಮ್ಮ ಫೇವ್ರೇಟ್ ಆಟಗಾರ ಅಂತ ಕಾಣಿಸೋ ಕಮೆಂಟ್ ಮಾಡಿ. Faf du Plessis, Virat Kohli, Maxwell fix ಆಗ್ತಾರೆ ಗುರು. ರಜತ್ ಪಾಟೀದಾರ್ಗೆ ಚಾನ್ಸ್ ಸಿಗುತ್ತೆ ಅಂತ ಹೇಳಬೇಕು. ಕ್ಯಾಮರಾನ್ ಗ್ರೀನ್ ಅವ್ರಿಗೆ ಚಾನ್ಸ್ ಸಿಗುತ್ತೆ ಮತ್ತು ದಿನೇಶ್ ಕಾರ್ತಿಕ್ ಅವ್ರಿಗೂ ಚೆನ್ನಾಗಿ ಆಡ್ಲಾರ ಅನುಜ್ ರಾವತ್ ಅವ್ರಿಗೆ ಚಾನ್ಸ್ ಸಿಗುತ್ತೆ ಅಂತ ಹೇಳಬೇಕು. ಅನುಜ್ ರಾವತ್, ಮಣಿಪಾಲ್ ಲೋಮ್ರಾ ಅವ್ರಿಗೆ ಚಾನ್ಸ್ ಸಿಗುತ್ತೆ ಅಂತ ಹೇಳ್ಬೇಕು. ಮೂರು ಜನರು ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಹೇಳ್ಬೇಕು. ಇನ್ನು ಮಯಾಂಕ್ ಡಾಗರ್ ವಿಚಾರಕ್ಕೆ ಬಂತು ಅಂತಂದರೆ ಇವ್ರೇನು ಚೆನ್ನಾಗಿ ಆಡಲಿಲ್ಲ ಅಂತಂದರೆ ಇವ್ರನ್ನ ಬೆಂಚಲ್ಲಿ ಕುಣಿಸ್ಬಿಟ್ಟು ಫೇಸಸ್ನ ಆಯ್ಕೊಳ್ಳೋ ಸಾಧ್ಯತೆ ಹೆಚ್ಚಾಗಿರುತ್ತೆ ಹೇಳ್ಬೋದು. ಟಾಮ್ ಕರ್ನ ಆಯ್ಕೊಳ್ಳೋ ಸಾಧ್ಯತೆ ಹೆಚ್ಚಾಗಿರುತ್ತೆ ಅಂತ ಹೇಳ್ಬೇಕು. ಯಾಕಂತಂದರೆ ಟಾಮ್ ಕರ್ನ ಒಳ್ಳೆ ಆಲ್ ಗ್ರೌಂಡರ್ ಅಂತ ಹೇಳಬೇಕು. ಹೆಂಗೆ ಗುರು 5 ಜನ ಆಡಿಸ್ಬೋದು, 4 ಜನ ಆಡಿಸ್ಬೋದು, ಸಬ್ಸ್ಟಿಟ್ಯೂಷನ್ ಮುಖಾಂತರ ಚೇಂಜ್ ಮಾಡ್ಕೊಂಡು ಆಡಿಸ್ಕೋಬೋದು ಅಂತ ಹೇಳ್ತೀನಿ. ಕರುಣ್ ಶರ್ಮಾ ಇರೋದೇ ಒಬ್ಬರು, ಇವ್ರೇನು ಚೆನ್ನಾಗಿ ಆಡಲಿಲ್ಲ ಅಂತಾರೆ ಇವ್ರನ್ನೂ ಕೂಡ ಇನ್ನು ಫೇಸಸ್ಗಳು ಸುಮಾರು ಇದ್ದಾರೆ, ಆಪ್ಷನ್ಗಳು ಬೇಜಾನಿದೆ. ಫರ್ಗ್ಯೂಸನ್ ಇದ್ದಾರೆ ಮತ್ತು ಸಿರಾಜು ಟಾಪ್ಲೆ ಮತ್ತು ಇವರು ಎಷ್ಟಾಯಾಳು ಕೂಡ ಚೇಂಜ್ ಮಾಡ್ಕೊಬೋದು ಅಂತ ಹೇಳ್ತೀನಿ. ಫರ್ಗ್ಯೂಸನ್ಗೂ ಕೂಡ ಚಾನ್ಸ್ ಸಿಗುತ್ತೆ ಅಂತ ಹೇಳ್ತೀನಿ ಗುರು. ಇನ್ನು ಜೋಸಫ್ ಕೂಡ ಇದ್ದಾರೆ, ಅವ್ರಿಗೆ ಚಾನ್ಸ್ ಸಿಗುತ್ತೆ ಅಂತ ಹೇಳ್ತೀನಿ. ಏನೋ ಎಷ್ಟೇ ಆಡಲಿಲ್ಲ ಅಂತ ಅಂದರೆ ಫೇಸ್ ಸಬ್ಸ್ಟಿಟ್ಯೂಷನ್ ಮುಖಾಂತರ ಚೇಂಜ್ ಮಾಡ್ಕೊಂಡು ಆಡ್ಸ್ಕೊತಾರೆ ನಮ್ಮ RCB ತಂಡ ಅಂತ ಹೇಳ್ತೀನಿ ಗುರು. 2024ಗೆ RCB ತಂಡ ಪ್ಲೇಯಿಂಗ್ 11 ಈ ರೀತಿ ಇರುತ್ತೆ ಅಂತ ಹೇಳ್ತೀನಿ ಗುರು. ನಿಮ್ಮ ಪ್ರಕಾರ ಯಾರು ಚೇಂಜ್ ಆಗಬೇಕು, ಯಾರು ಆಡಬೇಕು ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ಟಾಟಾ ಬಾಯ್ ಬಾಯ್, ನಮಸ್ಕಾರ, ಜೈ RCB. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon, tata bye bye. ಯಾರು ಇಷ್ಟ IPL ಕಳಿಸೋ ಕಮೆಂಟ್ ಮಾಡಿ ಗುರು. ಯಾವ ಟೀಮ್ ಇಷ್ಟ ಆದ ಕಮೆಂಟ್ ಮಾಡಿ.